ನಮಸ್ಕಾರ. ಕಥೆಯ ಹೆಸರು ಶ್ಯಾಮಲ ರಾಗ. ದನಿ ನೀಡುತ್ತಿರುವವರು ಶ್ರೀಮತಿ ಎಲ್. ಗಿರಿಜಾ ರಾಜ್. ಶ್ಯಾಮಲೆಯ ಬಣ್ಣ ಅಷ್ಟೇನು ಕಪ್ಪಲ್ಲ, ಎಣ್ಣೆಗೆಂಪಿಗಿಂತ ಸ್ವಲ್ಪ ಗಾಢ. ಆದರೆ ಹೆಣ್ಣು ನೋಡಲು ಬಂದವರು ಕಪ್ಪೆಂದೇ ಪರಿಗಣಿಸಿ ಬಿಡುತ್ತಿದ್ದರು. ಆದರೆ ಅವಳ ಅಗಲ ಕಣ್ಣುಗಳ ಹೊಳಪು ಎಷ್ಟು ಬಿಳಿ ಕನ್ಯೆಯರ ನಯನಗಳಿಗೆ ದಕ್ಕೀತು. ಅದೇನು ಈಗಿನ ಕಾಲದ ಗಂಡುಗಳಿಗೆ ಶ್ವೇತವರ್ಣದ ವ್ಯಾಮೋಹವೋ? ತೊಗಲು ಬಿಳಿಯಾಗಿದೆಯೇ ಸಾಕು, ಒಪ್ಪಿಬಿಡುತ್ತಾರೆ. ಜಾಣೆಯೇ ಅಲ್ಲವೇ, ಗುಣವೆಂಥದ್ದು, ಅಡುಗೆ ಬರುತ್ತದೆಯೇ, ಸಂಸಾರ ನಿಭಾಯಿಸಬಲ್ಲಳೆ, ಯಾವುದೂ ಬೇಕಿಲ್ಲ. ಈ ಶ್ಯಾಮಲಿಯದು ಬಂಗಾರದಂಥ ಗುಣ. ಸ್ವಾಭಿಮಾನಿ, ನೆರೆಹೊರೆಯವರ ಕಷ್ಟಕ್ಕೆ ಮಿಡಿಯುವಂಥವಳು. 25ರ ಬೆಳ್ಳಿ ಹಬ್ಬಕ್ಕೆ ಕಾಲಿಟ್ಟರೂ ಮದುವೆ ಇನ್ನೂ ಆಗಿಲ್ಲ. ಹೆತ್ತವರಿಗೆ ಚಿಂತೆಗಿಟ್ಟುಕೊಂಡಿತು. ಅಮ್ಮ ಅಪ್ಪ ಕಪ್ಪಿಲ್ಲ, ಇದೆಲ್ಲಿಂದ ಬಂತು ಈ ಕಪ್ಪು ವರ್ಣ? ಅಂದರೆ ಅವಳ ಅಪ್ಪನ ಅಮ್ಮ, ಅಂದರೆ ಕರಿನಿಂಗಮ್ಮ ಅಜ್ಜಿಯಿಂದ ಕಾಣಿಕೆಯಾಗಿ ಜೀನ್ ಮುಖಾಂತರ ವಂಶ ಪಾರಂಪರ್ಯವಾಗಿ ಬಂದು ಕಾಡಿಸುತ್ತಿದೆ. ಬಂದ ಗಂಡುಗಳೋ ಅವರು ಹೇಗಾದರೂ ಇರಲಿ, ಹೆಣ್ಣು ಮಾತ್ರ ತಿದ್ದಿದ ಗೊಂಬೆಯ ಹಾಗಿರಬೇಕು ಎಂದು ಬಯಸುತ್ತಾರೆ. ಹೆಣ್ಣು ಮಾತ್ರ ಕೈ ತೊಳ್ಕೊಂಡು ಮುಟ್ಟುವಷ್ಟು ಮಡಿಯಾಗಿರಬೇಕು ಎಂದುಕೊಂಡು ಬಂದವರೇ 10 ಗಂಡುಗಳು. ಅವರ ಮುಂದೆ ನನ್ನ ಪ್ರದರ್ಶನ. ಅಮ್ಮ ಮಾಡಿಕೊಡುವ ರುಚಿಯಾದ ಉಪ್ಪಿಟ್ಟು, ಕೇಸರಿ ಬಾತು ಮೆದ್ದು ಹೋದವರೆಲ್ಲ ಆಮೇಲೆ ತಿಳಿಸುತ್ತೇವೆ ಎಂದು ತಾರಮ್ಮಯ್ಯ ಆಡಿಸಿದವರೇ ಎಂದು ತುಂಬ ನೊಂದುಕೊಂಡಳು ಶ್ಯಾಮಲಿ. ತುಂಬ ಬೇಸರದಿಂದ ತಾಯಿ ತಂದೆಗಳಿಗೆ ಹೇಳಿಬಿಟ್ಟಳು, ಇನ್ನು ಯಾವನೂ ಬಂದು ನನ್ನ ನೋಡಬೇಕಾಗಿಲ್ಲ, ಮದ್ವೆ ಗಿದ್ವೆ ಅಂತ ಉಸಿರೆತ್ತಬೇಡಿ, ನನಗೂ ಬೇಸರವಾಗಿದೆ ಅಮ್ಮ. 4 ದಿನ ಶಿವಮೊಗ್ಗೆಗೆ ಅಕ್ಕನ ಮನೆಗೆ ಹೋಗಿ ಬರ್ತೀನಿ, ಪುಟ್ಟ ಪ್ರದೀಪ ಜೊತೆಗೆ ಸಿಗ್ತಾನೆ, ಅವನ ಜೊತೆ ಆಟದಲ್ಲಿ ಈ ಕಹಿಯನ್ನ ಮರೆಯೋದಿಕ್ಕೆ ಪ್ರಯತ್ನ ಮಾಡ್ತೀನಿ ಎಂದು ಕೈಗೆ ಸಿಕ್ಕಿದ ಒಂದಷ್ಟು ಬಟ್ಟೆಗಳನ್ನು ಸೂಟ್ಕೇಸಿಗೆ ಹಾಕಿ ಪ್ಯಾಕ್ ಮಾಡಿಕೊಂಡಳು. ತಂದೆ ಹೋಗಿ ಮರುದಿನಕ್ಕೆ ಟಿಕೆಟ್ ರಿಸರ್ವ್ ಮಾಡಿಸಿ ತಂದರು. ಅಮ್ಮ ಕಣ್ಣಲ್ಲಿ ನೀರು ಹಾಕಿಕೊಂಡು, ಒಂದು ಹೆಣ್ಣಿಗೆ ಒಂದು ಗಂಡು ಸೃಷ್ಟಿಯಾಗಿರುತ್ತದೆ ಶ್ಯಾಮಲಿ, ನಿನಗೂ ಒಳ್ಳೆಯ ಸಮಯ ಬರುತ್ತದೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ ಕಣೆ, ತಾಳ್ಮೆ ಬೇಕು ಅಷ್ಟೇ ಎಂದರೂ ಕೇಳದೆ ಮರುದಿನ ಶಿವಮೊಗ್ಗೆಗೆ ಹೊರಟೇ ಬಿಟ್ಲು. ಅವಳಮ್ಮ ಮನಸ್ಸಿನಲ್ಲೇ, ಇವಳ ಮುಖಲಕ್ಷಣ ಎಷ್ಟು ಚೆನ್ನಾಗಿದೆ, ಒಂದಿಷ್ಟು ಬಿಳಿ ಬಣ್ಣ ಕೊಡಬಾರ್ದಿತ್ತೇ ಆ ದೇವರು. ಹಿರಿಯ ಮಗಳು ಜಯಂತಿ ಬೆಳ್ಳಗೆ ತೆಳ್ಳಗೆ ಚೆನ್ನಾಗಿದ್ದಳು, ಬೇಗ ಮದುವೆ ಆಗಿ ಹೋಯ್ತು. ಇದಾಳಲ್ಲ ಇವರವ್ವ ಕರಿನಿಂಗಮ್ಮ ಮಹಾ ತಾಯಿ, ನನ್ನನ್ನು ಗೋಳು ಹೊಯ್ದುಕೊಂಡಿದ್ದು ಸಾಲದು ಅಂತ ತುಂಬ ಉದಾರವಾಗಿ ತನ್ನ ಬಣ್ಣವನ್ನೇ ನನ್ನ ಮಗಳಿಗೆ ಧಾರೆ ಎರೆದು ಬಿಟ್ಟಿದ್ದಾಳೆ ಎಂದು ಒಳ ಒಳಗೆ ಅತ್ತೆಯನ್ನು ಸಂಕಟ ತಡೆಯಲಾರದೆ ಬೈದುಕೊಂಡರು. ಅವಳು ಟ್ರೈನಿಗೆ ಹತ್ತಿ ತನ್ನ ಸೂಟ್ಕೇಸನ್ನು ಸೀಟಿನ ಅಡಿಗೆ ನೂಕಲು ಹರಸಾಹಸ ಮಾಡುತ್ತಿದ್ದಾಗಲೇ ಅಲ್ವೇ ಆ ಯುವಕ ಪ್ರತ್ಯಕ್ಷವಾದದ್ದು. ನಾನು ಸಹಾಯ ಮಾಡಲೇ ಎಂದು ಬಂದವನೇ ಒಂದಿಷ್ಟು ಎಗ್ಗಿಲ್ಲದೆ ಮಾತಾಡಿಸಿಯೂ ಬಿಟ್ಟ. ಗಂಡು ಜಾತಿಯ ಬಗ್ಗೆ ಸದ್ಯಕ್ಕೆ ತಿರಸ್ಕಾರ ಮೂಡಿದ್ದ ಶ್ಯಾಮಲಿ ಇವನಾರಪ್ಪ ಮಹಾನುಭಾವ ಎಂದು ತಿರುಗಿ ನೋಡಿದಳು. ತಲೆಯ ಮೇಲಿದ್ದ ಟೋಪಿಯನ್ನು ಕೈಯಲ್ಲಿ ಹಿಡಿದು ಗರಗರನೆ ತಿರುಗಿಸುತ್ತಾ ಕಿರುಮೀಸೆಯ ಕೆಳಗಿನ ತುಟಿಯಂಚಿನಲ್ಲಿ ತುಂಟ ನಗೆ ಬೀರುತ್ತಾ ನಿಂತಿದ್ದಾನೆ. ಬೇಕಿಲ್ಲ ನಿಮ್ಮ ಸಹಾಯ ಎಂದು ಸರಕ್ಕನೆ ಕೋಪದಿಂದ ನುಡಿದು ಮತ್ತೆ ಸಾಹಸ ಮಾಡತೊಡಗಿದಾಗ, ರೀ ಬಿಡ್ರಿ ಬಿಡ್ರಿ ಇಲ್ಲಿ ಎಂದು ಅವಳ ಮಾತನ್ನು ತಳ್ಳಿ ಹಾಕಿ ಮುಂದೆ ಬಂದು ತನ್ನ ಒಂದೇ ಕೈಯಲ್ಲಿ ಕ್ಷಣ ಮಾತ್ರದಲ್ಲಿ ಸುಲಭವಾಗಿ ಸುರಕ್ಷಿತವಾಗಿ ಸೀಟಿನ ಅಡಿಗೆ ಅವಳ ಸೂಟ್ಕೇಸ್ ಸೇರಿಸಿ ಎದ್ದು ನಿಲ್ಲುತ್ತಾ, ಇಷ್ಟಕ್ಕೆ ಗೋಳಾಡ್ತಾ ಇದ್ರಿ ಎಂದವನನ್ನು ದೂರ ದೂರನೆ ನೋಡಿದಳು. ಬೇಡವೆಂದರೂ ಮೇಲೆ ಬಿದ್ದು ಸಹಾಯ ಮಾಡಿದವನಿಗೆ thanks ಹೇಳಲೋ ಬೇಡವೋ ಎಂದು ಯೋಚಿಸುತ್ತಿದ್ದಂತೆ, ಒಂದು thanks ಹೇಳುವುದಕ್ಕೂ ಮೀನಾಮೇಷ ಎಣಿಸಬೇಕೇ ಎಂದು ಜೋರಾಗಿ ಅಂದವನು, ದೂರ್ವಾಸ ಮುನಿಯ ಅಪರಾವತಾರ ಎಂದು ಮೆಲ್ಲಗೆ ಗೊಣಗಿಕೊಂಡ.
ತಾನು ಕೇಳಿಸಿಕೊಂಡೇ ಇಲ್ಲವೆನ್ನುವಂತೆ ನಟಿಸುತ್ತಾ ತನ್ನ ಪಾಡಿಗೆ ತಾನು ತನ್ನ ಸೀಟಿನಲ್ಲಿ ಕುಳಿತಳು. ಅವನು ಧುತ್ತೆಂದು ಎದುರಿಗೆ ಕುಳಿತುಕೊಳ್ಳಬೇಕೇ? ಅವಳಿಗೆ ಹೇಗೋ ಹೇಗೋ ಎನಿಸತೊಡಗಿತು. ಹೆಚ್ಚಿಗೆ ತಲಹರಟೆ ಮಾಡಿದರೆ ಟಿಟಿಗೆ ಹೇಳಬೇಕೆಂದುಕೊಂಡು ಸುಮ್ಮನಾದಳು. ಅಷ್ಟೊತ್ತಿಗೆ ಟ್ರೈನು ನಿಧಾನವಾಗಿ ಚಲಿಸಲಾರಂಭಿಸಿದಾಗ ತನ್ನ ಕೈಯಲ್ಲಿದ್ದ ಪತ್ರಿಕೆಯೊಂದನ್ನು ಮುಖಕ್ಕೆ ಮರೆಯಾಗಿಟ್ಟುಕೊಂಡಳು. ಅದನ್ನು ಕಂಡು ಅವನು ಮೀಸೆಯ ಮರೆಯಲ್ಲೇ ಕಿರುನಗೆ ನಕ್ಕ. ಮುಂದಿನ ಸ್ಟೇಷನ್ನಿನಲ್ಲಿ ಅಜ್ಜಿಯೊಂದು ತನ್ನ 4 ವರ್ಷದ ಮೊಮ್ಮಗನೊಂದಿಗೆ ಹತ್ತಿದಾಗ ಶ್ಯಾಮಲಿ ನಿಟ್ಟುಸಿರು ಬಿಟ್ಟಳು. ಅಜ್ಜಿಯನ್ನು ನಗೆಮೊಗದಿಂದ ಸ್ವಾಗತಿಸಿ ಅವರ ಸಾಮಾನುಗಳನ್ನು ಜೋಡಿಸಿಕೊಟ್ಟಳು. ಮೊಮ್ಮಗನಾಗಲೇ ಆ ಯುವಕನ ತೊಡೆಯೇರಿದ್ದ. ಅವನನ್ನು ಮಾತಾಡಿಸುತ್ತಾ ಯುವಕ ಆಗಾಗ ಶ್ಯಾಮಲಿಯ ಕಡೆ ನೋಟ ಬೀರುತ್ತಿದ್ದ. ಅಜ್ಜಿ ಎಲ್ಲ ಸರಿ ಹೋದ ಮೇಲೆ ತಮ್ಮ ಸೀಟಿನಲ್ಲಿ ಕುಳಿತು, ಒಳ್ಳೆ ಸಂಸ್ಕಾರವಂತೆ ಕಣಮ್ಮ ನೀನು, ಇವರು ನಿನ್ನ ಯಜಮಾನ್ರೇ ಅಂದುಬಿಟ್ಟಿತ್ತು. ಥು, ಅಜ್ಜಿಗೊಂದಿಷ್ಟು ಬುದ್ಧಿ ಬೇಡವೆ? ಹಿಂದೆ ಮುಂದೆ ತಿಳಿದೆ ಹೀಗನ್ನೋದೆ? ಅವನೆಡೆ ನೋಟ ಬೀರಿದಾಗ ಕೆಣಕುವ ನಗೆ ಬೀರುತ್ತಾ ಇವಳೆಡೆಗೇ ನೋಡುತ್ತಿದ್ದ. ಇಲ್ಲ ಅಜ್ಜಿ ಎನ್ನುವಂತೆ ತಲೆಯಾಡಿಸಿದಳು. ತಪ್ಪು ತಿಳ್ಕೋಬೇಡ ಕಣವ್ವ, ಒಬ್ಳೇ ಬಂದಿದ್ದೀಯಾ? ಓಹೋ, ಮಂಗಲ್ಸೂತ್ರ ಬೇರೆ ಇಲ್ಲ ಕೊರಳಲ್ಲಿ, ಒಳ್ಳೇದಾಗುತ್ತೆ ಬಿಡು, ಒಳ್ಳೆ ಹುಡುಗನೊಬ್ಬ ಸಿಗಲಿ, ಒಂದಿಷ್ಟು ಕಪ್ಪು ಅನ್ನೋದನ್ನು ಬಿಟ್ರೆ ಲಕ್ಷಣವಾಗಿದ್ದೀಯಾ ಎಂದರು. ಪೆಚ್ಚು ಪೆಚ್ಚಾಗಿ ನಗುತ್ತಾ ಮನದಲ್ಲೇ ಬೈದುಕೊಂಡಳು. ಈ ಅಜ್ಜಿ ಚಾಟ್ರ್ ಬಾಕ್ಸ್ ಇರಬೇಕು, ಉದ್ದಕ್ಕೂ ಇನ್ನೂ ಎಷ್ಟು ಕಾಡಿಸುತ್ತಾರೋ ಎಂದುಕೊಳ್ಳುತ್ತಿರುವಾಗಲೇ, ಕಪ್ಪಾದ್ರೆ ಏನು, ಕಸ್ತೂರಿ ಕಪ್ಪಲ್ವೇ, ಗುಣ ಮುಖ್ಯ ಅಜ್ಜಿ ಎಂದು ಬಿಡಬೇಕೇ ಆ ಮಹಾಶಯ? ಆ ಮಾತುಗಳು ಮರುಭೂಮಿಯಂತಿದ್ದ ಅವಳ ಮನಸ್ಸಿಗೆ ತಂಬೆಲರು ತೀಡಿ ಮಳೆ ಸುರಿಸಿದಂತಾಯಿತು. ಅವಳಿಗೆ ಅರಿಯದಂತೆ ಅವಳ ತುಟಿಗಳ ಮೇಲೆ ಮಂದಸ್ಮಿತ ಮೂಡಿತು. ಅವನು ಧನ್ಯನಾದೇ ನಾನೀಗ ದೇವ ಎಂಬ ತನ್ನ ತಾತ ಆಗಾಗ ಹಾಡಿಕೊಳ್ಳುತ್ತಿದ್ದ ನಾಟಕದ ಹಾಡಿನ ಸಾಲನ್ನು ಗುನುಗಿದ್ದು ನೋಡಿ ಅವಳು ತುಟಿ ತೆರೆದು ನಕ್ಕು ಬಿಟ್ಟಳು. ಛೇ, ನಾನೇಕೆ ನಕ್ಕೆ ಎಂದು ಪತ್ರಿಕೆಯನ್ನು ಮುಖಕ್ಕೆ ಮರಮಾಡಿಕೊಂಡಳು. ಅವನು ಅಜ್ಜಿಯ ಮೊಮ್ಮಗನ ಗುಂಗುರು ಕೂದಲಲ್ಲಿ ಕೈಯಾಡಿಸುತ್ತಾ, ನಿನಗೆ ನಗಲು ಬರುತ್ತಾ ಎಂದು ಕೇಳುತ್ತಿದ್ದ. ನಾನು ಗಂಭೀರವಾಗಿರಬೇಕು, ಅಪರಿಚಿತನೊಂದಿಗೆ ಹಲ್ಲು ಕಿರಿಯಬಾರದು ಎಂದು ಮೌನವಾಗಿ ಓದುತ್ತಿರುವ ಕತೆಯಲ್ಲಿ ತನ್ಮಯಳಾದಳು. ಅಜ್ಜಿ ನಿದ್ದೆಗೆ ಶರಣಾಯಿತು. ಟ್ರೈನು ಯಾವುದೋ ಸ್ಟೇಷನ್ನಿನಲ್ಲಿ ನಿಂತಾಗ ತಲೆ ಎತ್ತಿದಳು. ಅಜ್ಜಿ ಗೊರಕೆ ಹೊಡೆಯುತ್ತಾ ಸುಖ ನಿದ್ದೆಯಲ್ಲಿ ಮೈಮರೆತಿತ್ತು. ಅವನು ಇಳಿದು ಹೋಗಿ ಮಗುವಿಗೆ ಬಿಸ್ಕೆಟ್ ಪ್ಯಾಕೆಟ್ ಮತ್ತು ಕಿತ್ತಳೆ ಹಣ್ಣುಗಳನ್ನು ತಂದುಕೊಟ್ಟ. ಅಜ್ಜಿಗೂ ಎಚ್ಚರವಾಯಿತು. ಅಜ್ಜಿಗೆ ಹಣ್ಣನ್ನು ನೀಡಿದ. ಅಜ್ಜಿ ಬೊಚ್ಚುಬಾಯಿ ಆಡಿಸುತ್ತಾ ತುಂಬ ಖುಷಿಯಿಂದ ನಗುತ್ತಾ ಕೈ ನೀಡಿದರು. ತಪ್ಪು ತಿಳ್ಕೊಳ್ಳದೆ ಇದ್ರೆ ಈ ಹಣ್ಣನ್ನ ನಿಮಗೆ ಕೊಡ್ಲೆ ಎಂದು ಕೈಯಲ್ಲಿದ್ದ ಹಣ್ಣು ನೀಡಿದಾಗ ಶ್ಯಾಮಲಿಗೆ ತೆಗೆದುಕೊಳ್ಳದೆ ಇರಲಾಗಲಿಲ್ಲ. ಮುಂದಿನ ಸ್ಟೇಷನ್ ಬಂದಾಗ ಅವನು ತನ್ನ ಲಗ್ಗೇಜನ್ನು ಹೆಗಲಿಗೇರಿಸಿ ಮೊಮ್ಮಗನನ್ನು ಮುದ್ದಿಸಿ ಅವಳ ಕಡೆಗೆ ನೋಡದೆ ತನ್ನ ಪಾಡಿಗೆ ತಾನು ಇಳಿದಾಗ ಅವಳಿಗೆ ನಿರಾಸೆಯಾಯಿತು. ಅವಳು ಮನಸ್ಸನ್ನು ಸಾಂತ್ವನಗೊಳಿಸಲೆತ್ನಿಸುತ್ತಾ, ತನಗೇಕೆ ಇಂಥ ದೌರ್ಬಲ್ಯ, ಹತ್ತರ ಜೊತೆಗೆ ಇವನೊಬ್ಬ 11ನೆಯ ಗಂಡು ಅಷ್ಟೇ, ಯಾರೋ ಏನೋ ನನಗೇನು ಎಂದುಕೊಂಡು ನಿರ್ಲಿಪ್ತಳಾಗಲು ಪ್ರಯತ್ನಿಸುತ್ತಿದ್ದಂತೆ ಹೊರಗಿನಿಂದ ಅವಳು ಕುಳಿತಿದ್ದ ಕಿಟಕಿಯ ಬಳಿ ಬಂದ ಅವನು, ಹಲೋ, ಇಲ್ಲಿ ನೋಡಿ ಮೇಡಮ್ ಎಂದ. ತಿರುಗಿ ನೋಡಿದರೆ ಅವನೇ. ನಿಮ್ಮ ಕಣ್ಣುಗಳು ತುಂಬ ಚೆನ್ನಾಗಿವೆ ಎಂದು ಒಂದ ಅರೆಕ್ಷಣ ಬಿಟ್ಟು, ಶಿವಮೊಗ್ಗದಲ್ಲಿ ಅಕ್ಕನ ಮನೆಯಲ್ಲಿ ಪ್ರದೀಪನೊಂದಿಗೆ ಆಡ್ಕೊಂಡು ತುಂಬ ದಿನ ಇದ್ಬಿಡ್ಬೇಡಿ, ಬೇಗ ಬಂದ್ಬಿಡಿ ಎಂದು ಅವನು ಮಾತಾಡುತ್ತಿದ್ದಂತೆ ಆಶ್ಚರ್ಯಚಕಿತಳಾದಳು ಶ್ಯಾಮಲಿ. ಇದೇನು, ಇವನಿಗಿವೆಲ್ಲ ಹೇಗೆ ಗೊತ್ತು? ನಾನು ಅಜ್ಜಿಯ ಕೈಯಲ್ಲಿ ಮಾತಾಡುವಾಗಲೂ ಈ ಯಾವ ಪ್ರವರಗಳನ್ನು ಹೇಳಲಿಲ್ವಲ್ಲ ಎಂದು ಅವನೆಡೆ ನೋಡುತ್ತಿದ್ದಂತೆ ಅಚ್ಚರಿಯಿಂದ ಅರಳಿದ ಅವಳ ಕಣ್ಣುಗಳನ್ನು ನೋಡುತ್ತಾ, ರೀ ಬೈ ಬೈ ಮಾಡೋದಿಲ್ವೇ, ಇನ್ನೂ ಕೋಪವೇ ಎಂದು ಕೂಗುತ್ತಿದ್ದಂತೆ ಟ್ರೈನು ಚಲಿಸಲಾರಂಭಿಸಿತು. ಬೈ ಮಾಡಬೇಕೇ ಬೇಡವೇ ಎಂದು ಯೋಚಿಸುವುದಕ್ಕೂ ಸಮಯವಿರಲಿಲ್ಲ. ಏನೆನಿಸಿತೋ ಅಚ್ಚರಿಯ ಕಡಲಲ್ಲಿ ತೇಲಾಡುತ್ತಲೇ ಯಾಂತ್ರಿಕವಾಗಿ ಕೈ ಬೀಸಿದಳು. ನೋಡು ನೋಡುತ್ತಿದ್ದಂತೆ ಅವನೊಂದು ಚುಕ್ಕೆಯಂತಾಗಿ ಕೊನೆಗೆ ಕಾಣದಾದಾಗ ನಿಟ್ಟುಸಿರು ಬಿಟ್ಟಳು. ಶ್ಯಾಮಲಿಯ ತಲೆಗೆ ಕೊರೆಯುವ ಚಿಂತೆಯ ಹುಳುವೊಂದನ್ನು ಬಿಟ್ಟು ಅವನು ಮರೆಯಾಗಿ ಬಿಟ್ಟಿದ್ದ. ಥೂ, ಇದೇನಾಯಿತು, ಹೀಗೇಕಾಯಿತು? ಯಾರಿವನು ಮಾಯಾವಿ? ನಮ್ಮ ವಿಷಯವೆಲ್ಲ ಇವನಿಗೆ ಹೇಗೆ ತಿಳಿಯಿತು? ಅವನ ತುಂಟ ನಗು, ಆ ಮೊಗ ಮನದಲ್ಲಿ ಅಚ್ಚೊತ್ತಿದಂತೆ ಸೇರಿಬಿಟ್ಟಿತು. ಅವನಾಡಿದ ಮಾತುಗಳು ಮತ್ತೆ ಮತ್ತೆ ನೆನಪಿಗೆ ಬರುತ್ತಿದ್ದವು. ನಿಮ್ಮ ಕಣ್ಣುಗಳು ತುಂಬ ಚೆನ್ನಾಗಿವೆ. ದಿನವಿಡೀ ಕಾಡಿಸುತ್ತಾ ಅವಳ ನಸುಗಪ್ಪು ಕೆನ್ನೆಗಳಲ್ಲಿ ಆ ಮಾತುಗಳು ಅರುಣ ಛಾಯೆ ಮೂಡಿಸಿತು. ತನ್ನ ಕೈಗಳನ್ನು ನವಿರಾಗಿ ತನ್ನ ಕಣ್ಣುಗಳ ಮೇಲಾಡಿಸಿ ತುಟಿಗೊತ್ತಿಕೊಂಡಳು. ಶ್ಯಾಮಲಿಯ ಅಕ್ಕ ಗಮನಿಸಿದಳು. ಬಂದ ತಕ್ಷಣ ಪ್ರದೀಪನನ್ನೆತ್ತಿ ಮುದ್ದಾಡಿದವಳು ಮತ್ತೆ ಅವನೊಂದಿಗೆ ಆಡಲು ಅಷ್ಟೊಂದು ಉತ್ಸಾಹ ತೋರದೆ ಸ್ವಲ್ಪ ಮಂಕಾಗಿ ಅನ್ಯಮನಸ್ಕಳಾಗಿರುವುದನ್ನು ಕಂಡು, ಅದಕ್ಕೆ ಕಾರಣ ಶ್ಯಾಮಲಿಗೆ ಗೊತ್ತಿಲ್ಲದಿದ್ದರೂ ಅವಳ ಅಕ್ಕನಿಗೆ ಗೊತ್ತಿತ್ತು. ಅಕ್ಕ ನಗುತ್ತಾ, ಏನಾಯಿತು ನನ್ನ ಮುದ್ದು ತಂಗಿಗೆ? ಯಾವುದರಲ್ಲೂ ಆಸಕ್ತಿಯೇ ಇದ್ದಂತಿಲ್ಲ, ಏನು ಯೋಚನೆ ಎಂದು ಛೇಡಿಸಿದಳು. ಇನ್ನೂ ತಡೆಯಲಾರದ ಶ್ಯಾಮಲಿ ತಾನು ಟ್ರೈನು ಹತ್ತಿದ ಅರಬ್ಬಿಯ ಏನೇನಾಯಿತು ಎನ್ನುವುದನ್ನೆಲ್ಲ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದಳು. ಅದನ್ನು ಕೇಳಿ ಜಯಂತಿ ಎಲ್ಲ ಗೊತ್ತಿರುವಂತೆ ನಗಲಾರಂಭಿಸಿದಳು. ಏನಕ್ಕ ನೀನು, ನನ್ನ ಕಷ್ಟ ನನಗೆ, ನೀನು ನೋಡಿದರೆ ನಗ್ತಾ ಇದ್ದೀಯಾ? ಅಕ್ಕ ಅಕ್ಕ ಮೊದಲು ಮುಖ ತೊಳ್ಕೊಂಡು ಬಾ, ಬಿಸಿ ಬಿಸಿ ದೋಸೆ ತಿನ್ನು ಬಾ, ಆಮೇಲೆ ಎಲ್ಲ ಹೇಳ್ತೀನಿ ಎಂದಾಗ ಮತ್ತಷ್ಟು ಅಚ್ಚರಿಯಾಯಿತು. ಶ್ಯಾಮಲಿ ಅವನದೇ ಲಹರಿಯಲ್ಲಿ ಬೇಗ ಮುಖ ತೊಳೆದು ದೇವರಿಗೆ ನಮಸ್ಕರಿಸಿ ಅಡಿಗೆ ಮನೆಗೆ ನುಗ್ಗಿದಳು. ಬಿಸಿ ಬಿಸಿ ದೋಸೆ, ಅದಕ್ಕೆ ಬೆಣ್ಣೆ, ಬದನೆಕಾಯಿ ಗೊಜ್ಜು ಒಳಕ್ಕೆ ಹಿತವಾಗಿ ಇಳಿಯುತ್ತಿದ್ದಂತೆಯೇ ಹೊಸ ಹುಮ್ಮಸ್ಸು ಮೈಯಲ್ಲಿ ಸಂಚರಿಸಿದಂತಾಯಿತು. ಅಕ್ಕ, ಇನ್ನೂ ಕಾಡಿಸಬೇಡ, ಬೇಗ ಹೇಳು ಎಂದಳು ಶ್ಯಾಮಲಿ. ದೋಸೆ ಮಗುಚುವ ಕೈಯನ್ನು ಹಿಡಿದಿದ್ದಂತೆಯೇ ಸ್ಟೈಲಾಗಿ ಮುಖ ಮುಂದೆ ಮಾಡಿ, ಏನು ಕೊಡುತ್ತೀ ಹೇಳಿದರೆ ಎಂದಳು ಜಯಂತಿ. ಶ್ಯಾಮಲಿ, ಏನು ಕೇಳಿದ್ರೂ ಕೊಡ್ತೀನಿ, ನಿಂದಮ್ಮಯ್ಯ ಮೊದಲು ಹೇಳು ಎಂದು ಅಂಗಲಾಚಿದಳು. ಸರಿ ಕೇಳು, ನೀನು ಬೇಸರದಿಂದ ಇನ್ನು ಯಾರೂ ನನ್ನ ನೋಡಲು ಬರೋದು ಬೇಡ ಅಂತ ನೀನಿಲ್ಲಿಗೆ ಬಂದುಬಿಟ್ಟೆ ನೋಡು. ಬರೋ ಹಿಂದಿನ ದಿನ ಅಪ್ಪನಿಗೆ ಅವರ ಹಳೆಯ ಗೆಳೆಯರೊಬ್ಬರು ಸಿಕ್ಕಿ, ಒಬ್ಬ ಒಳ್ಳೆ ಹುಡುಗ ಇದ್ದಾನೆ, ಅಂತ ಹೇಳ್ತಿದ್ದ ಹಾಗೇನೆ ಅಪ್ಪ, ಸದ್ಯಕ್ಕೆ ಯಾವ ಹುಡುಗನೂ ಬೇಡ, ನನ್ನ ಮಗಳು ಲಕ್ಷಣವಾಗಿದ್ದರೂ ಕಪ್ಪು ಅನ್ನೋ ಕಾರಣಕ್ಕೆ ಯಾರೂ ಒಪ್ತಾ ಇಲ್ಲ, ನನಗೆ ಮದುವೆ ಬೇಡವೇ ಬೇಡ ಅಂತ ಬೇಸರದಿಂದ ಅಕ್ಕನ ಮನೆಗೆ ಹೊರಟು ನಿಂತಿದ್ದಾಳೆ ನನ್ನ ಮಗಳು ಅಂದರಂತೆ. ಅದಕ್ಕೆ ಅಪ್ಪನ ಸ್ನೇಹಿತರು, ಬೇರೆ ಎಲ್ಲರಂತಲ್ಲ ಆ ಹುಡುಗ, ಅವನಿಗೆ ಕಪ್ಪಗಿದ್ದರೂ ಲಕ್ಷಣವಾಗಿದ್ದರೆ ಸಾಕಂತೆ ಅಂದಾಗ ಅಪ್ಪನಿಗೆ ಅಚ್ಚರಿಯಾಯಿತಂತೆ. ಅದಕ್ಕೆ ಅವರು ಆ ಹುಡುಗನ ಅತ್ತಿಗೆ, ಅದೇ ಅಣ್ಣನ ಹೆಂಡತಿ ತುಂಬ ಸುಂದರವಾಗಿದ್ದಾಳಂತೆ, ಬಣ್ಣವಂತೂ ಕೈ ತೊಳೆದು ಮುಟ್ಟಬೇಕು ಹಾಗಿದ್ದಾಳಂತೆ, ಆದರೂ ಪ್ರತಿದಿನ ಗಂಡ ಹೆಂಡತಿ ಇಬ್ಬರ ಮಧ್ಯೆ ಜಗಳವೋ ಜಗಳವಂತೆ. ಅಪ್ಪ ಅಚ್ಚರಿಯಿಂದ ಕೇಳಿದ್ದಕ್ಕೆ ಆ ಹುಡುಗಿಯದು ರಾಕ್ಷಸ ಗಣವಂತೆ, ಶ್ರೀಮಂತರ ಮನೆಯಿಂದ ಬಂದಿದ್ದೇನೆ ಅನ್ನುವ ಅಹಂಕಾರ ಬೇರೆ, ಮನೆಯಲ್ಲಿ ಎಲ್ಲರ ಮೇಲೂ ದರ್ಬಾರಂತೆ, ಎಲ್ಲರಿಗೂ ಬೇಸರವಾಗಿದೆಯಂತೆ, ಬೇರೆ ಮನೆ ಮಾಡಿಕೊಂಡು ಹೋಗು ಅಂತ ತಾಯಿ ತಂದೆಯರು ಬಲವಂತ ಮಾಡ್ತಿದ್ದಾರಂತೆ. ಅವನ ತಮ್ಮನಾದ ಈ ಹುಡುಗನಿಗೆ ಅದನ್ನೆಲ್ಲ ನೋಡಿ ನೋಡಿ ತುಂಬ ಬೇಸರ ಆಗಿದೆಯಂತೆ ಕಣೆ. ನಾನು ಮದುವೆಯಾದರೆ ಗುಣವಂತೆಯಾದ ಕಪ್ಪು ಹುಡುಗಿಯನ್ನೇ ಅನ್ನೋ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾನೆ. ನಿಮ್ಮ ಹುಡುಗಿಯ ಅದೃಷ್ಟ ನೋಡಿ, ಯಾವುದಕ್ಕೂ ನನಗೆ ತಿಳಿಸು ಅಂತ ಹೊರಟು ಹೋದ್ರಂತೆ. ಅಪ್ಪ ಅವರನ್ನು ಬೀಳ್ಕೊಟ್ಟು ಮನೆಗೆ ಬಂದ ಸ್ವಲ್ಪ ಹೊತ್ತಿನಲ್ಲೇ ಹುಡುಗನೇ ಫೋನ್ನಲ್ಲಿ ಅಪ್ಪನೊಂದಿಗೆ ಮಾತಾಡಿ, ಸರ್ ನಿಮ್ಮ ಮಗಳು ಶಿವಮೊಗ್ಗಕ್ಕೆ ಹೋಗಲಿ, ಅವರನ್ನು ತಡಿಬೇಡಿ, ನನಗೆ ಅವರು ನಾಳೆ ಹೋಗ್ತಾ ಇರೋ ಟ್ರೈನ್ ಟಿಕೆಟ್ ವಿವರಗಳನ್ನು ಕೊಡಿ, ನಿಮ್ಮ ಮಗಳಿಗೆ ಏನು ಹೇಳಬೇಡಿ, ಅವರಿಗೆ ಯಾವುದೇ ರೀತಿಯಲ್ಲಿ ಸುಳಿವು ಕೊಡದಂತೆ ಟ್ರೈನ್ನಲ್ಲಿಯೇ ನೋಡ್ತೇನೆ, ಅವರ ನಡೆ ನುಡಿ ಪರಿಚಯವಾದ ಹಾಗೆ ಆಗುತ್ತೆ ಅನ್ನಂತೆ. ಅವನ ಗೆಳೆಯರು ಒಳ್ಳೆಯ ಹುಡುಗ ಅಂತ ಹೇಳಿದ್ರಿಂದ ಅಪ್ಪ ಎಲ್ಲ ವಿವರ ಹೇಳಿದ್ರಂತೆ. ನನಗೂ ನೀನು ಬರೋ ಮುಂಚೆ ಅಪ್ಪ ಫೋನ್ ಮಾಡಿ ಎಲ್ಲ ತಿಳಿಸಿದ್ರು. ನೀನು ಆಗಲೇ ಹೇಳ್ದಲ್ಲ ಯಾರೋ ಹುಡುಗ ಕಾಡಿಸಿದ ಅಂತ, ಅವನೇ, ಹೆಸರು ಮೋಹನ, ಅವನ ಬಣ್ಣವೆಂಥದ್ದೇ ಸರಿಯಾಗಿ ನೋಡಿದೆಯೇನೆ ಎಂದಾಗ ಶ್ಯಾಮ್ಲಿ ನಾಚಿ ನೀರಾದಳು. ಅಷ್ಟು ಕಪ್ಪು ಅಲ್ಲದ ಬಿಳುಪು ಅಲ್ಲದ ಅವನ ಆರೋಗ್ಯಪೂರ್ಣ ನಗುಮೊಗ, ಎಲ್ಲಕ್ಕಿಂತ ಆ ತುಂಟ ನಗು ಅವಳ ನೆನಪಿನಲ್ಲಿ ತೇಲಿ ಬಂದಿತ್ತು. ಅಕ್ಕ ತಂಗಿಯ ಕೆನ್ನೆಗೆ ಮೃದುವಾಗಿ ತಟ್ಟಿ, ಅಬ್ಬಾ ಆವಾಗಲೇ ಕನಸಿನ ಲೋಕಕ್ಕೆ ಜಿಗಿದ್ಬಿಟ್ಯಾ ಎಂದಾಗ, ಥು ಹೋಗಕ್ಕ ಎಂದವಳು ಅರೆಕ್ಷಣ ಬಿಟ್ಟು, ಅಕ್ಕ ಎಲ್ಲ ಸೇರಿ ನನ್ನಿಂದ ವಿಷಯ ಮುಚ್ಚಿಟ್ಟು ಫೂಲ್ ಮಾಡಿದ್ರ ನನ್ನ ಎಂದು ಹುಸಿ ಮುನಿಸಿ ತೋರಿದಾಗ, ಫೂಲ್ ಮಾಡಿದವರು ನಾನಲ್ಲ, ನಾವಲ್ವೇ ಅಲ್ಲ, ಆ ನಿನ್ನ ಮನಮೋಹನ. ಎಲ್ಲ ಅವನದೇ ಪ್ಲಾನು. ಮನೆಗೆ ನಿನ್ನ ನೋಡಲು ಬರ್ತಾನಲ್ಲ, ಆಗ ಕಿವಿ ಹಿಂಡಿ ಚೆನ್ನಾಗಿ ವಿಚಾರಿಸ್ಕೋ ಎಂದಾಗ ಶ್ಯಾಮಲಿ ಮನಸಾರೆ ನಕ್ಕಳು. ಮನದೊಳಗೆ ಮಡುಗಟ್ಟಿ ಕುಳಿತಿದ್ದ ದುಃಖದ ಕಾರ್ಮೋಡವೆಲ್ಲ ಕರಗಿ ಹೋಗುವ ಹಾಗೆ ಪ್ರದೀಪನನ್ನೆತ್ತಿ ಪ್ರೀತಿಯಿಂದ ಮುದ್ದಾಡಿದಳು. ನಮಸ್ಕಾರ.